ಮಹತೋಬಾರ ಮಹಾಲಿಂಗೇಶ್ವರ ದೇವರ ಜಾತ್ರೆ ಸಮಾಪ್ತಿಯಾಗಿ ಇದೀಗ ಮಂಗಳ ಮಂತ್ರಾಕ್ಷತೆಯೊಂದಿಗೆ ಎಲ್ಲ ಕಾರ್ಯಕ್ರಮಗಳು ಸಮಾಪ್ತಿಯಾಗಿದೆ. ನಮ್ಮ ಜೊತೆ ಮಹಾಲಿಂಗೇಶ್ವರ ದೇವಳದಲ್ಲಿ ನಂಬೀಶರಾಗಿ ಬಹು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವವರು ಗೋವಿಂದರಾವ್ ಅವರಿದ್ದಾರೆ. ಮತ್ತೆ ಅವರ ಮಗ ಸಹ ಕಾಲೇಜ್ ಸ್ಟೂಡೆಂಟ್, ಮತ್ತೆ ಬಿಡುವಿದ್ದಾಗ ಬಂದು ದೇವಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಬ್ಬರ ಜೊತೆ ಮಾತಾಡೋಣ. ನಮಸ್ಕಾರ ಗೋವಿಂದ ಅವರೇ.
ನಮಸ್ತೆ ನಮಸ್ತೆ.
ಹೇಳಿ, ಎಷ್ಟು ವರ್ಷದಿಂದ ದೇವ ದೇವಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಿ?
ನಾನು ಇಪ್ಪತ್ತ ನಾಲ್ಕು ವರ್ಷದಿಂದ ಇಲ್ಲಿ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಹಾ ಹಾ
ಆ, ದೇವಸ್ಥಾನದಲ್ಲಿ ಕೆಲಸ ಅಂತ ಹೇಳಿದ್ರೆ ಅದೇ ಮೂರು ಹೊತ್ತು, ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಡ್ಯೂಟಿ ನಮ್ಮದು.
ಹಾ ನಂಬೀಶರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಅದೇ ಬೆಳಿಗ್ಗೆ ನಂಬೀಶರಾಗಿ, ಹೌದೌದು, ನಂಬೀಶ ಅಂದ್ರೆ
ಈಗ ಹೊರಗೆ ಹೊರಗಿನವರಿಗೆ ಗೊತ್ತಾಗೋದಾದ್ರೆ ಈ ನಂಬೀಶ ನಿಮ್ಮ ಇದರಲ್ಲಿ ಎಂತೆಲ್ಲ ಕೆಲಸಗಳು ಮಾಡ್ಬೇಕಾಗ್ತದೆ ನೀವು?
ಹಾ ನಾವು ಅಂತ ಹೇಳಿದ್ರೆ ಸಹಾಯಕರು ಅಂತ ಹೇಳ್ಬೋದು. ಯಾಕೆಂದ್ರೆ ಅರ್ಚಕರಿಗೆ ಬೇಕಾದಂಥದ್ದು ನಾವು ಕೊಡುವಂಥದ್ದು, ಆ, ಹೂ ತುಳಸಿ ಆರತಿಯಿಂದ ಹಿಡಿದು ಎಲ್ಲ ಕೊಡುವಂಥದ್ದು ನಮ್ಮ ದಿನನಿತ್ಯದ ಕರ್ತವ್ಯಗಳು.
ಹ್ಮ್ ಹೌದು. ಹ್ಮ್ ಹೌದು.
ಮತ್ತೆ ದಿವಸಕ್ಕೆ ಮಾಲೆ ದೇವರಿಗೆ ಅಂತ ಹೇಳಿದ್ರೆ ನಮ್ಮ ಏಳು ಮಾಲೆ ಆಗ್ಬೇಕು, ದಿನಕ್ಕೆ ಏಳು ಮಾಲೆ ಆಗ್ಬೇಕು. ಶಿವನಿಗೆ ದೊಡ್ಡ ಮಾಲೆ ಆಗ್ಬೇಕು. ಮತ್ತೆ ಆ, ಅದು ಯಾವುದೇ ಮಾಲೆ ಮಾಲೆ ಒಟ್ಟಾರೆ ದಿನಕ್ಕೆ ಏಳು ಮಾಲೆ ಆಗ್ಬೇಕು.
ಯಾವ್ದರದ್ದು ಅದು ಮಾಲೆ? ಹಾ, ಯಾವುದೇ ಹೂ ಇದ್ರೆ ಸಾಕು ಅದ?
ಯಾವುದೇ ಹೂದ ಹಿಂಗಾರ ಆಗ್ಲಿ, ಬಿಲ್ಲಪತ್ರೆ ಆಗ್ಲಿ, ತುಳಸಿ ಆಗ್ಲಿ, ಕೇಪುಳ ಆಗ್ಲಿ, ಯಾವುದೇ ರೀತಿಯ ಮಾಲೆ ದಿನ ಒಂದಕ್ಕೆ ಏಳರಂತೆ ಮಾಲೆ ಆಗ್ಬೇಕು.
ಹ್ಮ್ ಹ್ಮ್
ಆ ಮಾಲೆಯನ್ನು ಮೊದಲು ಮೊದಲೆಲ್ಲ ನಾವು ಬಂದ ಟೈಮಲ್ಲಿ ಎಲ್ಲೆಲ್ಲಿಂದ ಸಹ ತಂದು ತಂದು ಇಲ್ಲಿ ಮಾಡ್ತಾ ಇದ್ದೆವು. ಅದೇ ಈ ಆ, ಈ ಹೌದು, ಅದರ ಬಗ್ಗೆ ತುಂಬಾ ಶಾರ್ಟೇಜ್ ಇತ್ತು.
ಅಂದ್ರೆ ಸಿಗ್ತಿಲ್ಲ ಆಯ್ತಂತ.
ಈಗಿನ ಬಗ್ಗೆ ಹೂವಿನ ಬಗ್ಗೆ ಯಾವುದೇ ಒಂದೇ ಒಂದು ರೀತಿಯ ತೊಂದರೆ ಬರಲಿಲ್ಲ.
ಹ್ಮ್
ಮತ್ತೆ ಈಗ ಇತ್ತೀಚೆಗೆ ಅಷ್ಟೇ ಬಿಲ್ವ ಪತ್ರೆ ಅಂತೇಳಿ ಬರ್ತದೆ. ಬಿಲ್ವಪತ್ರೆ ಶಿವನಿಗೆ ವಿಶೇಷ ಅದು.
ಹೌದು.
ಬಿಲ್ವಪತ್ರೆ ವಿಶೇಷ. ಸೋಮವಾರ ಸೋಮವಾರ ನಮಗಂತೂ ತುಂಬಾ ಬರ್ತಿತ್ತು. ಇತ್ತೀಚೆಗೆ ಸೋಮವಾರ ಅಲ್ಲ, ವಾರದ ಏಳು ದಿವಸ ಸಹ ಈ ಜಾತ್ರೆ ಟೈಮಲ್ಲಿ ಹತ್ತು ದಿವಸ ಸಹ ನಮಗೆ ಬಿಲ್ವಪತ್ರೆ ಅಂತ ಹೇಳಿದ್ರು ನಮ್ಮ ನಿರೀಕ್ಷೆಗಿಂತ ಸಹ ಜಾಸ್ತಿ ಬಂದಿದೆ.
ಜಾಸ್ತಿ ಬರ್ತಾ ಇದೆ.
ಅದಕ್ಕೆ ಮಾತ್ರ ಮೂಲ ಕಾರಣ ಮುಳಿಯ ಕೇಶವ ಭಟ್ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಆ ಹಿಂದಿನ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಮುಳಿಯ ಕೇಶವ ಭಟ್ ಅವರು ಯಾಕೆಂದ್ರೆ ಒಂದು ಮನೆಗೊಂದು ಬಿಲ್ಲು ಅಂತ ಹೇಳಿ ಮಾಡಿದ್ದಾರೆ.
ನಮ್ಮ ಹಿಂದಿನ ಆಡಳಿತ ಸಮಿತಿಯ ಅಧ್ಯಕ್ಷರು.
ಮನೆಗೊಂದು ಬಿಲ್ಲು ಅಂತ ಹೇಳಿದ್ರೆ ಎಲ್ಲಾ ಮನೆಯಲ್ಲಿ ಕೂಡ, ನಾನು ಮನೆಯಲ್ಲಿ ಕೊಂಡೋಗಿ ಮೂರು ಗಿಡ ನೆಟ್ಟಿದ್ದೇನೆ. ಹಾಗೆ ಇನ್ನೂ ಒಂದು ಹತ್ತು ವರ್ಷ ಹೋಗುವಾಗ ನನ್ನ ಮನೆಯಲ್ಲಿ ಒಂದು ದೇವರಿಗೆ ಬೇಕಾದಷ್ಟಂತೂ ಬಿಲ್ಲು ಅಂತೂ ಆಗಬಹುದು.
ಬೇಕಾಗುವಷ್ಟು ಆಗ್ಬೋದು.
ಆ ರೀತಿಯಲ್ಲಿ ಅವರ ಬಗ್ಗೆ ಸಹ ನಾನೊಂದು ತುಂಬಾ ಒಂದು ಇದು ಮಾಡ್ತೇನೆ. ಮತ್ತೆ ಈಗಿನ ಸಮಿತಿಯವರು ಹಾಗೆ ಎಲ್ಲಾ ಇಷ್ಟು ವರ್ಷದ ಜಾತ್ರೆಯಿಂದ ಈಗಿನ ವರ್ಷದ ಜಾತ್ರೆಯಿಂದ ಭಾರಿ ಚಂದವಾಗಿ ನಡೆದಿದೆ, ಅಚ್ಚುಕಟ್ಟಾಗಿ ಆ ವಿಜೃಂಭಣೆಯಿಂದ ನಡೆದಿದೆ.
ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನಡೆದ ಜಾತ್ರೆ
ಯಾಕೆಂದ್ರೆ ಯಾರಿಗೊಂದು ಬೇಸರ ಆಗದ ಹಾಗೆ ಕೆಲಸದವರಿಗಾಗ್ಲಿ ಬಂದ ಭಕ್ತರಿಗಾಗ್ಲಿ ಯಾವುದೇ ಒಂದು ರೀತಿಯ ಎಲ್ಲರೂ ಒಂದೇ ರೀತಿ ಸಹಕರಿಸಿದ್ದಾರೆ. ಇಲ್ಲದಿದ್ರೆ ಒಬ್ಬ ಸಹಕರಿಸುವ ಮತ್ತೊಬ್ಬ ಸಹಕರಿಸುವ, ಈಗಿನ ಕಾಲದಲ್ಲಿ ಯಾವುದೂ ಅದೇ ರೀತಿ ಬರಲಿಲ್ಲ. ಇವತ್ತಿನವರೆಗೆ ಯಾವುದು ಬರಲಿಲ್ಲ. ನಮಗೆ ಬೇಕಾದದ್ದು ನಮಗೆ ಕಾಲಕಾಲಕ್ಕೆ ಬರ್ತಿತ್ತು.
ಬರ್ತಾ ಇದೆ.
ಹಾ, ಅದರ ಬಗ್ಗೆ ಯಾವುದೇ ರೀತಿಯ ಇದಿಲ್ಲ.
ಹಾಗೆ ಈಗ ನಿಮ್ಮ ಕೆಲಸಗಳು ಹೇಳಿದ್ರೆ ಅಂದ್ರೆ ಅರ್ಚಕರಿಗೆ ಬೇಕಾಗುದು ಆರತಿಗೆ ಬತ್ತಿ ಹಾಕೋದ್ರಿಂದ ಹಿಡಿದು.
ಹಾ, ಅರ್ಚಕರಿಗೆ ಹೌದು, ಆರ್ಚೆ ಹೌದು, ಬತ್ತಿ ಆರತಿ ಈಗ ಮೂರು ಹೊತ್ತು ಪೂಜೆ ಇದೆ, ಮೂರು ಹೊತ್ತಿಗೂ ಆರತಿ ಎಲ್ಲ ಆಗ್ಬೇಕು.
ಹೌದು
ಮತ್ತೆ ದೇವರು ಬಲಿ ಹೊರಡುವ ಹೊತ್ತಿಯಲ್ಲಿ ನಾವು ಅದೇ ಬಲಿಗೆ ಕರೀಲಿಕ್ಕೆ ಉಂಟು.
ಹೌದು, ಅದೆಂತದ್ದು ಅದರ ಬಗ್ಗೆ ಸಹ ಕೇಳ್ಬೇಕು ಅಂತ ಇತ್ತು ನನಗೆ.
ಬಲಿಗೆ ಹಾ ಹಾ ಬಲಿಗೆ ಕರೆಯುವುದು ಅಂತ ಹೇಳಿದ್ರೆ ಬಲಿಗೆ ಹೊರ ಪೂಜೆ ಆದ ತಕ್ಷಣ ಬೆಳಿಗ್ಗೆ ಏಳುವರೆಗೆ ಪೂಜೆ ಆದ್ರು ಪೂಜೆ ಆದ ಕೂಡಲೇ ಬಲಿ ಹೊರಡ್ಲಿಕ್ಕೆ ಉಂಟು.
ಈಗ ಪ್ರಥಮವಾಗಿ ನೀವು ಹೌದು ಹೌದು, ದೀಪವನ್ನು ಹಿಡ್ಕೊಂಡು ಹೊರಗೆ ಬರ್ತೀರಿ.
ಬಲಿ ಹೊರಡುವಾಗ ಒಬ್ಬ ಅದೇ ಒಬ್ಬ ನಂಬೀಶರು ನನ್ನ ಅಥವಾ ಮತ್ತೊಬ್ರು ಹೋಗಿ ಅಲ್ಲಿಗೆ ಬಲಿಗೆ ಸಾದಿ ಬುಡ್ಲೆ ಅಂತ ಹೇಳುದು. ಅದನ್ನು ನಾವು ಪಾಸ್ಟಿಗೆ ಬಲಿಗೆ ಸಾದಿ ಬುಡ್ಲೆ ಅಂತ ಹೇಳುದು ಅಷ್ಟೇ.
ಅಲ್ಲಿ ಉಳ್ಳಾಲ್ತಿ ಅಮ್ಮನಲ್ಲಿ ನಡೆ ಓಪನ್ ಇರಬೇಕು, ಅಲ್ಲಿ ದೀಪ ಹಚ್ಚಿ ಇರಬೇಕು. ಅದು ಇಲ್ಲದಿದ್ರೆ ನಾವು ಅಲ್ಲಿ ಆ ದೀಪವನ್ನು ಹಚ್ಚಿ ಬರಬೇಕು. ಅದು ಮೊದಲಿಂದ ಬಂದಂತ ಒಂದು. ಅದರ ನಂತರ ಅಲ್ಲಿ ಈ ಬ್ರಹ್ಮವಾಹಕರ ಅಲ್ಲಿವರೆಗೆ ಹೋಗಿ ಕೈ ಮುಗಿದು ಬರುದು. ನಾವು ಕರೆದ ಮೇಲೆ ಅವರಲ್ಲಿ ಹೋಗಿ ಬಂದ ಮೇಲೆ ಇಲ್ಲಿ ದೇವರು ಹೊರಡುದು ಅಂತ ಹೇಳಿ ಆ ಲೆಕ್ಕದಲ್ಲಿ ಅದು ಉಳ್ಳಾಲ್ತಿ ಅಮ್ಮನವರು ಅಪ್ಪಣೆ ಪಡ್ಕೊಂಡು ಹೊರಡುದು ಅಂತ ಹೇಳ್ಬೋದು.
ಹ್ಮ್
ಅದಕ್ಕೆ ಅದೊಂದು ಮೊದಲಿಂದ ಬಂದದ್ದೊಂದು ಇಲ್ಲಿಯ ಸಂಪ್ರದಾಯ.
ಸಂಪ್ರದಾಯ.
ಹಾಗೆ
ಹಾಗೆ ಅದಾದ ಮೇಲೆ ಈಗ ಈ ಜಾತ್ರೆ ಸಂದರ್ಭದಲ್ಲಿ ನಿಮಗೆ ಜಾಸ್ತಿ ಕೆಲಸಗಳು ಇದ್ದೇ ಇರ್ತದೆ. ಯಾಕಂದ್ರೆ ದೇವರು ಸವಾರಿ ಹೋಗುವಲ್ಲಿ ಕೂಡ ನೀವು ದೀಪ ಹಿಡ್ಕೊಂಡು ಹೋಗ್ಬೇಕಾಗ್ತದೆ. ನಿಮ್ಮ ಅಣ್ಣಂದ್ರು ಬರ್ತಾರೆ, ಅವರ ಮಕ್ಕಳು, ನಿಮ್ಮ
ಜಾತ್ರೆ ಸಮಯದಲ್ಲಿ ಈಗ ಮಾಮೂಲು ಸಮಯದಲ್ಲಿ ಎರಡು ಜನ ಕೆಲಸಕ್ಕೆ ಇರುದು. ನಾವು ಎರಡು ಸಾವಿರದ ಒಂದರಿಂದ ಇಲ್ಲಿದ್ದೇನೆ. ಮಾಮೂಲು ದಿವಸ ಅಂತೇಳಿ ನಮಗೆ ದಿನಕ್ಕೆ ಎರಡು ಜನ ಮಾತ್ರ ಇರ್ತಿದ್ದು. ಅದು ನಮಗೆ ನಿಜವಾಗಿ ಮೂರು ಈಗ ಹೌದು, ನಾನು ಮತ್ತೆ ರಾಘವೇಂದ್ರ ಅಂತ ಹೇಳೋರು.
ನೀವು ಮತ್ತೆ ಒಬ್ರು ಇನ್ನೊಬ್ರು ರಾಘವೇಂದ್ರ
ಅದೇ ಇತ್ತೀಚೆಗೆ ಎಂತ ಅಂತ ಹೇಳಿದ್ರೆ ಸೇವೆಗಳೆಲ್ಲ ಜಾಸ್ತಿ ಬರುವ ಕಾರಣ ಈಗ ಎರಡು ವರ್ಷದಿಂದ ಎರಡು ಜನ ಹೋಗಿ ಮೂರು ಜನ ಬೇಕು ಅಂತ ಆಯ್ತು. ಯಾಕೆಂತ ಹೇಳಿದ್ರೆ ನಿತ್ಯಕ್ಕೂ ಮೂರು ಜನ ಬೇಕು ಅಂತ ಹೇಳೋ ಅಭಿಪ್ರಾಯ ಉಂಟು.
ಈಗ ನಿತ್ಯಕ್ಕೆ ಮೂರು ಜನ.
ಆದ್ರೆ ಶನಿವಾರ ಮತ್ತೆ ಸೋಮವಾರಕ್ಕೆ ನನ್ನ ಅಣ್ಣ ಗಂಗಾಧರ ಅಂತ ಹೇಳುವವರನ್ನು ಹೆಚ್ಚುವರಿಯಾಗಿ ಬರ್ಲಿಕ್ಕೆ ಹೇಳಿದ್ದೇನೆ. ಮತ್ತೆ ಜಾತ್ರಾ ಸಮಯದಲ್ಲಿ ಆರು ಜನ ಬೇಕು. ಯಾಕೆಂತ ಹೇಳಿ ಎರಡು ಜನ ಪರ್ಮನೆಂಟ್ ಇದ್ರು, ಎರಡು ಜನ ಎಕ್ಸ್ಟ್ರಾ, ಪುನಃ ಎರಡು ಜನ ಎಕ್ಸ್ಟ್ರಾ ಬೇಕಾಗ್ತದೆ. ಹಾಗೆ ಟೋಟಲ್ ಆಗಿ ಜಾತ್ರಾ ಸಮಯದಲ್ಲಿ ನಾವು ಆರು ಜನವನ್ನು ನಮ್ಮೊಳಗಿನವರನ್ನೇ ನಾವು ಮಾಡಿರ್ತೇವೆ. ಹ.
ಹಾಗೆ ಅಂದ್ರೆ ನಿಮ್ಮ ಫ್ಯಾಮಿಲಿಯವರು ಸಹ ಬರ್ತಾರೆ, ಈಗ ಮಾಡ್ತಾರೆ,
ಹೌದು, ಒಂದು ಹೇಳಲಿಕ್ಕೆ ಅಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಈಗ ನಮ್ಮ ಕೆಲಸಕ್ಕೆ ಬರುವವರು ನಾಲ್ಕು ಬಿಟ್ಟು ಈಗಿನ ಟೈಮಲ್ಲಿ ಆರು ಜನ ಸಿಗ್ತಾ ಇದ್ದೇವೆ.
ನಾಲ್ಕು ಜನ ಬರ್ತಾರೆ ಈಗ. ಹಾ,
ಇನ್ನು ಮುಂದೆ ಅದೇ ನಮ್ಮದಲ್ಲಿ ಸ್ವಲ್ಪ ಜನ ಕಡಿಮೆ ಉಂಟು.
ಹೌದು
ಆದ ಕಾರಣ ನಮ್ಮ ಇದಕ್ಕೆ ಆದಷ್ಟು ಬರ್ಬೇಕು ಅಂತ ಹೇಳೋ ನಮ್ಮ ಒಂದು ಇದು.
ಹೌದು
ನಂಬೀಶರು ಅಂತ ಹೇಳಿ ಸ್ಥಾನಿಕ ಅಂತ ಹೇಳ್ಬೋದು. ನಂಬೀಶರು ನಮ್ಮ ಕೆಲಸದ ಕೆಲಸ ಹೆಸರು ನಂಬೀಶ್ ಅಂತ ಹೇಳಿ ಇದರಲ್ಲಿ ಬಂದಿರೋದು.
ಹೌದು
ನಮ್ದು ಸ್ಥಾನಿಕ ಬ್ರಾಹ್ಮಣರಲ್ಲಿ ಎ ಟು ಅಂತ ಹೇಳಿ ಬರ್ತದೆ, ಎ ಟು ಟು ಎ ಅಂತ ಹೇಳಿ ಬರ್ತದೆ, ಸ್ಥಾನಿಕದಲ್ಲಿ ಬರ್ತದೆ.
ಬ್ರಾಹ್ಮಣ ಕುಟುಂಬ.
ಹಾಗೆ ನಂಬೀಶರು ಅಂತ ಹೇಳಿದ್ರೆ ಅದಕ್ಕೆ ಈ ಕೆಲಸದ ನಂಬೀಶರು, ಅರ್ಚಕರು, ಆ, ಹಾಗೆಲ್ಲ ಅದಕ್ಕೆ ಒಂದೊಂದು ರೀತಿಯಲ್ಲಿ ಹೆಸರು. ಪದಾರ್ಥಿಗಳು, ಪದಾರ್ಥಿಗಳು ಅಂತ ಹೇಳಿದ್ರೆ ಅದು ಒಂದು ಇದೆ.
ಹೌದು.
ಹಾಗೆ
ಹಾಗೆ ಈಗ ನೀವು ಇಷ್ಟು ವರ್ಷ ದೇವಳದಲ್ಲಿ ಸೇವೆ ಸಲ್ಲಿಸಿದ್ದೀರಿ. ಮಹಾಲಿಂಗೇಶ್ವರ ದೇವರಂದ್ರೆ ಭಕ್ತರು ಕೇಳಿದ್ದನ್ನು ಕೊಡುವ ಒಂದು ದೇವರು. ಭಕ್ತರ ಬಗ್ಗೆ ಸಹ ಎರಡು ಮಾತು ಹೇಳೋದಾದ್ರೆ, ಇಷ್ಟು ಜನ ಸೇರಿ ಈ ಅವಭೃತ ಸವಾರಿ ನೀವು ನೋಡಿರ್ಬೋದು, ಸಾವಿರಾರು ಜನ ಹೆಜ್ಜೆ ಹಾಕಿ ದೇವರೊಟ್ಟಿಗೆ ವೀರಮಂಗಲಕ್ಕೆ ಹೋಗ್ತಾರೆ.
ಹೌದು.
ಈ ದೇವರ ಮಹಿಮೆ ಮತ್ತೆ ಒಂದು ಭಕ್ತರ ಬಗ್ಗೆ ಒಂದು ಎರಡು ಮಾತು ಹೇಳಿ.
ಅದು ನೂರಕ್ಕೆ ನೂರು ದೇವರ ಮಹಿಮೆ ಅಂತ ಹೇಳಿ ನೂರಕ್ಕೆ ನೂರು. ಈಗ ನನ್ನ ಅನುಭವದಲ್ಲಿ ನಾನು ಇಲ್ಲಿ ಬರೀ ಒಂಬೈನೂರು ರೂಪಾಯಿ ಸಂಬಳಕ್ಕೆ ಎರಡು ಸಾವಿರದ ಒಂದರಲ್ಲಿ ಸೇರಿದವ. ಅದೇ ಈಗ ನನ್ನ ಸಂಬಳ ಮೂವತ್ತ ಏಳು ಸಾವಿರ ರೂಪಾಯಿ ಸಂಬಳಕ್ಕೆ ಬಂದಿದ್ದಾರೆ. ಅದಕ್ಕೂ ಒಂದು ನಾನು ಇವರ ಬಗ್ಗೆ ಒಂದು ಹೇಳ್ತೇನೆ. ಯಾಕೆಂತ ಹೇಳಿ ಶ್ಯಾಮ್ ಭಟ್ ಅಂತ ಹೇಳುವವರು ನಮ್ಮ ಧಾರ್ಮಿಕ ದತ್ತಿಯಲ್ಲಿ ಕಮಿಷನರ್ ಆಗಿ, ಹಾ ಟಿ ಟಿ ಶ್ಯಾಮ್ ಭಟ್ ಅಲ್ಲ, ಹಾ ಕಲ್ಲುಗುಡಿ ಶ್ಯಾಮ್ ಭಟ್ರು ಅಂತ ಹೇಳಿ ಅವರು ನಮಗೆ ದೇವಸ್ಥಾನದ ಬಗ್ಗೆ ಇದೆಲ್ಲರಿಗೂ ಪರ್ಮನೆಂಟ್ ಕೆಲಸ ಅಂತ ಇರ್ಲಿಲ್ಲ, ಅದನ್ನು ಮಾಡಿದ್ದು ಆರ್ ಟಿ ಒ ಶ್ಯಾಮ್ ಭಟ್ರ, ಟಿ ಶ್ಯಾಮ್ ಭಟ್ ಅಂತ ಹೇಳುವವರು.
ಟಿ ಶ್ಯಾಮ್ ಭಟ್ರು ಕಲ್ಲುಗುಂಡಿ ಅವರು.
ಅವರಿಗೂ ನಂದೊಂದು ಕೃತಜ್ಞತೆ ಉಂಟು.
ತುಂಬ ಹೃದಯ ಧನ್ಯವಾದ.
ಅವರಿಂದಾಗಿ ಎಲ್ಲಾ ನೌಕರರು ಪರ್ಮನೆಂಟ್ ಆಗಿ ಈಗ ನಾವು ಸರಕಾರದ ವೇತನ ಪಡೀಲಿಕ್ಕೆ ಕಾರಣ ಅದು ಶ್ಯಾಮ್ ಭಟ್ ಅವರು, ಟಿ ಶ್ಯಾಮ್ ಭಟ್ ಅವರು.
ಶ್ಯಾಮ್ ಭಟ್. ಅದೇ ಭಕ್ತರ ಬಗ್ಗೆ ಒಂದು ಎರಡು ಮಾತು ಹೇಳಿ.
ಭಕ್ತರ ಬಗ್ಗೆ ಅಂತ ಹೇಳಿದ್ರೆ ಅದು ಯಾವುದೇ ಕಾರ್ಯ ಯಾರೇ ಆಗಲಿ ನೂರಕ್ಕೆ ನೂರು ಅಂತ ಹೇಳಿದ್ರೆ, ಆ, ಇವತ್ತೀಗ ನಮಗೊಂದು ಬೇಕು ಅಂತ ಆದ್ರೆ ನನ್ನ ಅನುಭವದಲ್ಲಿ ಇವತ್ತು ಮಧ್ಯಾಹ್ನಕ್ಕೆ ನನಗೆ ಮಾಲೆಯಲ್ಲಿ ಐಟಮ್ ಇಲ್ಲ ಅಂತ ಆದ್ರೆ ಅದು ಹನ್ನೆರಡು ಗಂಟೆಗೆ ಪೂಜೆ ಆದ್ರೆ ಹನ್ನೊಂದು ಗಂಟೆಗೆ ಆದ್ರೆ ಇಲ್ಲಿ ಬರ್ತದೆ ಅಂತ ಹೇಳುದು ಒಂದು ಧೈರ್ಯ, ನಂಬಿಕೆ.
ಒಂದು ನಂಬಿಕೆ ಉಂಟು, ಯಾರು ತಂದು ನೋಡ್ತಾರೆ.
ಅದು ತುಂಬ ಯಾರು ಆ ಹೊತ್ತಿಗಾಗಿ ಬಂದೇ ಬರ್ತದೆ. ಇತ್ತೀಚೆಗೆ ಅಂತ ತುಂಬಾ ಘಟನೆ ಬಂದಿದೆ. ಬಲಿ ಹೊರಡ್ಲಿಕ್ಕೆ ಆಗುವಾಗ ಅಲ್ಲಿ ಪೂಜೆಗೆ ಐದು ನಿಮಿಷ ಹತ್ತು ನಿಮಿಷ ಇರುವಾಗ ಮಾಲೆ ಇಲ್ಲ ಅಂತ ಇರ್ತದೆ. ಯಾಕಂತೇಳಿ ಆ ಐಟಮ್ ಏನು ಇರುವುದಿಲ್ಲ ಅಂತದ್ದು ಇಷ್ಟ ಈಗ ಬರ್ಲಿಲ್ಲ, ಆದ್ರೂ ಬಂದ್ರು ಆ ಟೈಮಿಗೆ ಬರ್ತದೆ ಅಂತ ಹೇಳೋದು. ಅದು ನಾನು ಸೇರುವಾಗಲೇ ನನಗೆ ಮತ್ತೊಬ್ರು ಹೇಳಿದ ಮಾತದು. ನೀವು ಇಲ್ಲ ಅಂತೇಳಿ ನೀನು ಯಾಕೆ ಅದೆಲ್ಲ ಮಿಸ್ ಮಾಡುದು, ಅವರಿಗೆ ಬೇಕು ಅಂತಂದ್ರೆ ಅವ್ರು ತರಿಸ್ತಾರೆ ಅಂತ. ಮತ್ತೆ ಎಲ್ಲ ವಿಷಯದಲ್ಲಿ ಅದೇ ಮಹಾಲಿಂಗೇಶ್ವರನ ಬಗ್ಗೆ ನಂಬಿದವರಿಗೆ ಯಾವುದೇ ರೀತಿಯ ಒಂದು ಇಲ್ಲ ಇಲ್ಲ ಇಲ್ಲ.
ಕೈ ಕೊಡುದು, ಬಿ- ಕೈ ಬಿಡುವುದಿಲ್ಲ.
ಹಾ, ಮತ್ತೆ ಆ ಕೈ ಬಿಡುವುದಿಲ್ಲ. ಮತ್ತೆ ಬಂದವರು ಸಹ ಈಗ ದೇವಸ್ಥಾನಕ್ಕೆ ನಮ್ಮ ಎಷ್ಟೋ ದೊಡ್ಡ ದೊಡ್ಡ ಮನುಷ್ಯರು ಬಂದ್ರು, ಪುತ್ತೂರಲ್ಲಿ ಬಂದವರು ಮತ್ತೆ ಪುತ್ತೂರು ಬಿಟ್ಟು ಎಲ್ಲಿಗೆ ಹೋದ್ರು ಅವರು ವರ್ಷಕ್ಕೊಮ್ಮೆ ಆದ್ರೂ ಬಂದೇ ಬರ್ತಾರೆ ಅಂತ ಹೇಳೋದಂತೂ ಗ್ಯಾರಂಟಿ. ಹಾ, ಒಮ್ಮೆ ಬಂದವ ಎರಡು ಸಲ, ಎರಡು ಸಲ ಬಂದವ ನಾಲ್ಕು ಸಲ, ನಾಲ್ಕು ಸಲ ಬಂದವ ಎಂಟು ಸಲ, ಅದೇ ರೀತಿ ಬರ್ತಾನೆ ಹೊರತು ಒಮ್ಮೆ ಬಂದು ಸೀದಾ ಹೋಗುವ ಮನುಷ್ಯ ನನ್ನ ಹಿಸ್ಟ್ರಿಯಲ್ಲಿ ಇಲ್ಲ.
ಅಭಿಷೇಕ್, ನೀವ್ ಹೇಳಿ. ಬಂದ್ರೆ ಬಹಳ ಒಂದು ಸಣ್ಣ ಪ್ರಾಯದಲ್ಲಿ ನಾನು ನೋಡ್ತಾ ಇದ್ದೇನೆ, ನಿಮ್ಮ ತಂದೆಯ ಜೊತೆ ದೇವಸ್ಥಾನಕ್ಕೆ ಬಂದವರು, ಆ ಕೈ ದೀಪ ಹಿಡಿದು ದೇವರ ಬಲಿಗಳಲ್ಲೆಲ್ಲ ನೀವು ಆ, ಭಾಗವಹಿಸ್ತಾ ಇದ್ದೀರಿ. ಈ ದೇವಳದ ಬಗ್ಗೆ, ದೇವರ ಬಗ್ಗೆ, ಭಕ್ತರ ಬಗ್ಗೆ ಒಂದು ಎರಡು ಮಾತು.
ನಾನು ಒಂದು ಆರು ವರ್ಷ ಆಯ್ತು ಬರುದು. ಮೊದಲು ಸಹ ಬರ್ತಿದ್ದೆ ನೋಡ್ಲಿಕ್ಕೆ ಅಂತೆಲ್ಲ. ಕೆಲಸಕ್ಕೆ ಅಂತ ಬರುದು, ಸೇವೆಗೆ ಅಂತ ಒಂದು ಆರು ವರ್ಷ ಆಯ್ತು ಬರುದು.
ಸೇವೆಗೆ ಅಂತ ಈಗ ಒಂದು ಆರು ವರ್ಷ.
ನಂಗೆ ರಜೆ ಇರುವಾಗ, ಅಪ್ಪನಿಗೆ ಪುರ್ಸೊತಿಲ್ಲದಿರುವಾಗೆಲ್ಲ ನಾನಿಲ್ಲಿ ಬಂದು ಸಹಾಯ ಮಾಡ್ತಿದ್ದೆ ಹೆಚ್ಚುವರಿಗೆ ಅಂತ. ಮತ್ತೆ ಜಾತ್ರೆ ಸಮಯದಲ್ಲಿ ನಾನು ಪೇಟೆ ಸವಾರಿಗೆಲ್ಲ ದೊಡ್ಡಪ್ಪ ಚಿಕ್ಕಪ್ಪನವರಿಗೆಲ್ಲ ಅವರಿಗೆ ಕಷ್ಟ ಆಗ್ತದೆ ಅಂತ ಹೇಳುವ ಇದ್ರಲ್ಲಿ ಈಗ ನಾನು ಸಹ ಹೋಗ್ಲಿಕ್ಕೆ ಶುರು ಮಾಡಿದ್ದೇನೆ, ಅವರಿಗೆ ಬಿಡುವಾಗ್ಲಿಕ್ಕೆ ಹಾ ಹಾಗೆ ಅಂತ.
ಹ್ಮ್. ಹಾಗೆ ದೇವರ ಒಂದು ಮಹಿಮೆ ಬಗ್ಗೆ.
ಮತ್ತೆ ಹ್ಮ್ ದೇವರ ಮಹಿಮೆ ಇಲ್ಲಿ ಇದ್ದೆ ಇದ್ ಉಂಟೆ ಉಂಟು. ಅವರ ಮೇಲೆ ನಂಬಿಕೆ ಇದ್ರೆ ಆಯ್ತು. ಮಹಾಲಿಂಗೇಶ್ವರ ಅಂತ ಹೇಳಿದ್ರೆ ಇಲ್ಲಿ ಭಕ್ತರಿಗೆಲ್ಲ ಅಷ್ಟು ಸಹ ಒಂದು ಅಚ್ಚುಮೆಚ್ಚಿನ ಒಂದು ನಮ್ಮ ದೇವರು.
ದೇವರು.
ಹಾಗೆ ಹಾ
ಹೌದು, ಎಕ್ಸಾಮಿಗೆ ಹೋಗುದಿದ್ರೆ ಬಂದು ಪ್ರಾರ್ಥನೆ ಮಾಡಿ.
ಹಾ ಮಹಾಲಿಂಗ ಮಹಾಲಿಂಗೇಶ್ವರನ ಹತ್ರ ಒಂದು ಅಪ್ಪಣೆ ಪಡ್ದೆ ಹೋಗುದು ನಾವು. ಹಾಗೆ ಎಂತ ಇದ್ರೆ ಸಹ ಹಾ ಎಂತ ಇದ್ರೆ ಸಹ ಮಹಾಲಿಂಗೇಶ್ವರನನ್ನೊಂದು ನಂಬುದು.
ಎಲ್ಲ ನೀವೇ ನೋಡಿಕೊಳ್ಳಿ. ಇಲ್ಲಿವರೆಗೆ ಮಾತಾಡಿದ್ರಿ ನೀವು. ಬಹಳ ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿಸಿರೋರು, ನ- ನಮ್ಮ ಆತ್ಮೀಯರು. ಮಾ- ಮಾತಾಡಿ ಅಂತ ಹೇಳಿದ್ದಕ್ಕೆ ಬಹಳ ಪ್ರೀತಿಯಿಂದ ಒಪ್ಪಿ ಮಾತಾಡಿ, ನಿಮ್ಮ ಕೆಲಸ ಕಾರ್ಯಗಳು ಏನು ಮಹಾಲಿಂಗೇಶ್ವರ ದೇವರಲ್ಲಿ ಅದನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದಕ್ಕೆ ನಮ್ಮ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಇಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
ಸರಿ.